ಸಮಸ್ತ ನಾಡಿನ ಜನತೆಗೆ ಬಾಗಲಗುಂಟೆ ಮಾರಮ್ಮನ ಏನು ಹಬ್ಬದ ಶುಭಾಶಯಗಳು. ಹಾಗೆ ಹಾಸನಾಂಬೆಯು ಇದೇ ದಿನ ಬಂದಿರತಕ್ಕಂತ ಹಾಸನದ ಹಾಸನಾಂಬೆ ದೇವತೆಗಳು ನಮ್ಮ ಏನು ಒಂದು ಈ ದೇವತೆಗಳ ಆಶೀರ್ವಾದ ಜನತೆ ಮೇಲೆ ಇರಲಿ ಅಂತ ಹೇಳ್ತಾ, ಹಾಗೆ ಪ್ರತಿ ವರ್ಷ ಏನು ಬಾಗಲಗುಂಟೆ ಮಾರಮ್ಮ ಈ ಏನು ಹಿಂದಿನ ಒಂದು 100 ವರ್ಷಗಳ ಕಾಲ ನಮ್ಮ ಗ್ರಾಮದಲ್ಲಿ ಬಗಲಗುಂಟೆ ಮಾರಮ್ಮನ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಅದೇ ತರ ನಮ್ಮ ಏನು ಚನ್ನನಾಯಕನಪಾಳ್ಯ ಮತ್ತೆ ಮುನ್ಶಾಮಪ್ಪ ಬಡಾವಣೆಯಲ್ಲೂ ಪ್ರತಿ ವರ್ಷನೂ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ತರ ಇಲ್ಲಿ ಏನು ಮುನ್ಶಾಮಪ್ಪ ಬಡಾವಣೆಯಲ್ಲಿ ಪ್ರತಿ ಭಕ್ತರು ಮನೆ ಮನೆಗೂ ಆರತಿ, ಇವತ್ತಿನ ದಿವಸ ಏನು ಬೆಲ್ಲದ ಆರತಿ ಮಾಡ್ತಾ ಇದ್ದಾರೆ ಆಂಜನೇಯನಿಗೆ, ನಾಳೆ ಬೆಳಿಗ್ಗೆ ಮಾರಮ್ಮನಿಗೆ ತಂಪದ ಆರತಿ ಮಾಡ್ತಾರೆ. ಅದೇ ತರ ಇಲ್ಲಿನ ಜನಗಳು, ಇದು ಬಡಾವಣೆ ಗ್ರಾಮ ಆದ್ರೆ ಒಗ್ಗಟ್ಟಿರ್ತಾರೆ, ಇಲ್ಲಿ ಎಲ್ಲಾ ಜನಾಂಗದವರು ಇರ್ತಾರೆ, ಆದ್ರೂ ಎಲ್ಲರೂ ಸಹಕಾರ ಮಾಡ್ತಾರೆ. ಮಾರಮ್ಮನ ಒಂದು ಜಾತ್ರೆಗೆ ಪ್ರತಿಯೊಂದು ಮನೆಯಲ್ಲಿ ಏನ್ ತೆರಿಗೆ 2000 3000 ಕರೆದು ಮನೆಗೆ ಎಲ್ರಿಗೂ ನಮ್ಮನ್ನೆಲ್ಲ ಒಳಗಡೆ ಕರೆದು ಕಾಫಿ ಹಣ್ಣೆಲ್ಲ ಕೊಟ್ಟು, ಅಣ್ಣ ಎಷ್ಟು ಕೊಡ್ಬೇಕು, 2-2 ಸಾವಿರ ಒಬ್ಬನಿಗೆ ನಾವು ಹರಕೆ ತೀರಿಸ್ಲೇಬೇಕು ಅಂತ ಹೇಳಿ ಎಲ್ಲ ಪ್ರತಿಯೊಬ್ಬರು ಈ ದೇವತೆಗೆ ಸಹಕಾರ ಕೊಟ್ಟಿದ್ದಾರೆ.